सौ रुपये कितना?
सौ रुपए में तीन, तीन अत्तर एक सुरमा सौ लगा के देखो, लगा के देखो भैया।
कौन सा है? दही पूरी। हाँ, दही पूरी. Welcome to our channel.
Ela cheia de tesão e eu arregaço esse popô. Ela tá cheia de tesão.
ಅಡುಗೆ ಯೂಸ್ ಮಾಡಕ್ಕೆ ಕುರ್ಪಾನ್ ತೊಗೊಂಬರೋಣ. ಕುರ್ಪಾನ್ ತೊಗೊಂಬಂದು ಅದನ್ನು ತುಂಬಿಸ್ಕೊಂಡು ಒಳಗಿಟ್ಬಿಡೋಣ. ವಾಶ್ ಮಾಡಿ ಹಾಕ್ಬಿಟ್ರೆ ವೇಸ್ಟ್ ಏನು ಸಿಕ್ಕದ ಸಿಂಕ್ನಾಗ ಒಟ್ಟು ಕ್ಲೀನಾಗಿ ಹೋಗ್ಬಿಡ್ತೈತಿ. ಇದನ್ನ ಮನೆ ಮನೆ ಗಂಗೆ ನೆಲ್ಲಿ ಗಿಡನ. ಇದು ನಮ್ಮದು ಮನೆ ಮನೆ ಗಂಗೆ ನೆಲ್ಲಿ. ಇದು ತುಂಬ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಸ್ಟ್ರೇಟ್ ಹೊಂಟೇನು ವಾಕಿಗೆ. ಈಗ ಫೈವ್ ಕಿಲೋಮೀಟ್ರ್ ವಾಕ್ ಮಾಡ್ಕೊಂಬಂದ್ಬಿಟ್ರೆ ನಂದು ವಾಕ್ ಮುಗಿತೈತಿ. ಜುಮ್ಮಾ ಇರೋ ಕಾರಣ ಸ್ವಲ್ಪ ಜಲ್ದಿ ಬರ್ಬೇಕು, ಯಾಕಂದ್ರೆ ಸ್ನಾನ ಮಾಡಿ ಜಳಕ ಮಾಡಿ ಹೋಗ್ಬೇಕಲ್ಲ. ಜುಮ್ಮಾ ಇರೋ ಕಾರಣ ಸ್ವಲ್ಪ ಬೇಗ ಹೋದ್ರೆ ಚಲೋ ಅಂದು ಜಲ್ದಿ ಹೊಂಟೇನಿ. ಈಗ ಒಂದು ಕಿಲೋಮೀಟ್ರ್ ವಾಕ್ ನಂದು ಕಂಪ್ಲೀಟ್ ಆತ. ಇನ್ನು ಇರೋದು ಫೋರ್ ಕಿಲೋಮೀಟ್ರ್ ವಾಕ್ ಕಂಪ್ಲೀಟ್ ಮಾಡಿದ್ರೆ ನಂದು ಇವತ್ತು ವಾಕ್ ಮಾಡೋದು ಡಿಸ್ಟೆನ್ಸ್ ಏನು ಇರ್ತೈತಲ್ಲ ಅದೆಲ್ಲ ಕಂಪ್ಲೀಟ್ ಆಕತಿ. ನಿನ್ನೆ ನಾನು ವಾಕ್ ಬಂದಿದ್ದಿಲ್ಲ, ಯಾಕಪ್ಪ ಅಂದ್ರೆ ನಿನ್ನೆ ಗುರುವಾರ ಗುರುವಾರ ಇರೋ ಕಾರಣ ನಮ್ಮ haveri ಮಾರ್ಕೆಟ್ ಇರ್ತೈತಿ, ಕುರಿ ಮಾರ್ಕೆಟ್, ಹಾಗೆ ಏನಂದ್ರೆ ಎಲ್ಲ ಮಾರ್ಕೆಟ್ ಇರ್ತಾವೆ, ಅದನ್ನು ನೋಡಕ್ಕಂತ ಹೋಗಿದ್ದೆ. ಹೋದಾಗ ನನಗೆ ಮರಿ ನೋಡಿದೆ, ಅಷ್ಟು ನನಗೇನು ಇಷ್ಟ ಆಗಲಿಲ್ಲ. ಆಮೇಲೆ ಮಾಲು ಬಂದಿದ್ದಿಲ್ಲ, ಆಮೇಲೆ ಖರೀದಿ ಮಾಡ್ರೆ ಬಂದಿದ್ದಿಲ್ಲ, ಅದಕ್ಕೆ ಮಾರ್ಕೆಟ್ ಡೌನ್ ಇತ್ತು ಗುರುವಾರ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಟ ನೋಡಿದೆ ಕುರಿನ, ಒಂದು ಲೈಕ್ ಆಗಿತ್ತು, ಆದ್ರೆ ಪ್ರೈಸ್ ಜಾಸ್ತಿ ಇರ್ತದೆ. ಆ ಇರೋ ಮರಿಗೆ ಅದಕ್ಕೆ ಪ್ರೈಸ್ ಭಾಳ ಭಾಳ ಜಾಸ್ತಿ ಇತ್ತು. ಅದಕ್ಕೆ ಫೈನಲ್ ಒಂದು ಮ್ಯಾಕ್ಸಿಮಮ್ ರೇಟ್ ಕೇಳಿ ಅಲ್ಲಿಂದ ಸ್ಟ್ರೇಟ್ ಬಂದೆ ಮನೆಗೆ ನಾನು. ಅದಕ್ಕೆ ನಿನ್ನೆ ವಾಕ್ ಹೋಗೋಕ್ಕಾಗಿದ್ದಿಲ್ಲ, ಅದಕ್ಕೆ ಶುಕ್ರವಾರ ಇರೋ ಕಾರಣ ಮತ್ತೆ ಕಂಟಿನ್ಯೂ ಮಾಡೋ ಅಂತಾನೆ ಹಂಗೆ ಹೋಗ್ತಾ ಹೋಗ್ತಾ ಹೇಳ್ತೇನೆ. ನೆಕ್ಸ್ಟ್ ಅದಾದ್ಮ್ಯಾಗ ನಿನ್ನೆ ಸ್ವಲ್ಪ ಜಿಮ್ಗೆ ಅಡ್ಮಿಷನ್ ಮಾಡ್ಸೋಣ ಅಂತ ಹೋಗಿದ್ದೆ. ಪಪ್ಪ ಬೇಡ ಅಂದರೆ ಅದಕ್ಕೆ ಬೆಳಗ್ಗೆ ಅದಕ್ಕೆ ಕೋಲ್ಡ್ ಇರ್ತೈತಿ, ಮತ್ತೀಗ ಕ್ಲೈಮೇಟ್ ಎಕ್ಸ್ಚೇಂಜ್ ಆದ್ಮ್ಯಾಗ ಚಳಿ ಹೋಗಿ ಕ ಬ್ಯಾಸ್ಗೆ ಬಂದ್ಮ್ಯಾಗ ಮತ್ತೆ ನೀನು ಹೋಕ್ಕಿ ಅಂತ ಅಂದು ಬೇಡ ಅಂತ. ಅದಕ್ಕೆ ನಾನು ಇರಲಿ ಅಂದೆ, ಜಿಮ್ ಹೋಗಲಿಲ್ಲ. ಅಲ್ಲಿ ಸ್ಟ್ರೇಟ್ ಬಂದು ಮೈ ತೊಗೊಂಡು ಸ್ಟ್ರೇಟ್ ಹೋಗಿದ್ದೆ ಶಾಪ್ ನಾನು. ನೈಟು ಏನು ಮಾಡಿಲ್ಲ. ಈಗ ಅದಕ್ಕೆ ಇವತ್ತಿಂದ ಮತ್ತೆ ಈಗ ಟೂ ಕಿಲೋಮೀಟ್ರ್ ವಾಕ್ ಕಂಪ್ಲೀಟ್ ಆತೆ. ಈಗ ನಾವೆಲ್ಲದಪ್ಪ ಅಂದ್ರೆ ಟೂ ಕಿಲೋಮೀಟ್ರಿಗೆ ಕೋಡಳ್ಳಿ ಕ್ರಾಸ್, ಅಂದ್ರೆ ಮುಂದೆ ಹೋದ್ರೆ ಕೋಡಳ್ಳಿ ಸಿಗ್ತೈತಿ, ಅಲ್ಲಿಂದ ಕನಕಾಪುರ haveri. ಈಗ ನಾನು ಹಿಂದೆ ಕಾಣೋದೆಲ್ಲ ರೋಡ್ ಕಾಗ್ನಲ್ಲಿ ಚಿಕ್ಕನಂದಳ್ಳಿ ಕಲ್ಲಾಪುರ ರೋಡ್. ಈಗ ನಾವಿಲ್ಲಿ ಟರ್ನ್ ಆದ್ವಲ್ಲ, ಈ ರೋಡ್ ಕೆರಮತ್ತಳ್ಳಿ ರೋಡ್. ನಾವು ಸ್ಟ್ರೇಟ್ ಕೆರಮತ್ತಳ್ಳಿ ಕ್ರಾಸ್ ಮಟ್ಟ ವಾಕ್ ಹೋದ್ರೆ ನಮ್ದು ಅಲ್ಲಿಂದ ಮೂರು ಕಿಲೋಮೀಟ್ರ್ ಕಂಪ್ಲೀಟ್ ಆಕತಿ. ಹಂಗೆ ಸರೌಂಡಿಂಗ್ ಬಂದು ನಮ್ಮ ಕಾಗ್ನಲ್ಲಿ ಕ್ರಾಸ್ ನಮ್ಮ ಊರಿಗೆ ಹೋಗೋದಕ್ಕೆ ಬಂದ್ರೆ ಫೋರ್ ಕಿಲೋಮೀಟ್ರ್ ಕಂಪ್ಲೀಟ್ ಆಕತಿ. ಫೋರಿಂದ five kilometre, four and half kilometre complete ಆಕತಿ. ಅಲ್ಲಿಂದ ಮನೆಗೆ ಹೋದ್ರೆ ಫೈವ್ ಕಿಲೋಮೀಟ್ರ್ ನಮ್ದು ಕಂಪ್ಲೀಟ್ ಆಕತಿ. ಆಲ್ಮೋಸ್ಟ್ ಫೈವ್ ಕಿಲೋಮೀಟ್ರ್ ಕಂಪ್ಲೀಟ್ ಆತೆ. ಇನ್ನು ಒಂದು ಹಾಫ್ ಆನ್ ಅವರ್ ಕಿಲೋಮೀಟ್ರ್ ಆದ್ರೆ ಮನೆ ಬರ್ತೈತಿ. ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ವೈಟ್ ಶರ್ಟ್ ಹಾಕ್ಕೊಂಡು ನಾಷ್ಟ ಮಾಡಿ ಸ್ಟೇಟ್ ಶಾಪ್ ಸ್ಟೇಟ್ ಶಾಪ್. ನಮ್ಮ ಮಮ್ಮಿ ದೋಸೆ ಮಾಡೈತಿ, ದೋಸೆ ಈಗ ತಿನ್ನಕ್ಕೆ ಹೋಗ್ಬೇಕು.
ಕೈಪ ತಗೋಬಾ ಇಲ್ಲ ಅವನ್ನ. ಬಂದ್ಲು ಬಂದು they.
ಏ
ದ ತಗೋ. ಸ್ವಲ್ಪ ದೇ ಚಾಚಾ ಮಾರ್ಚಿ ದೇಕ.
ಸ್ಟ್ರೇಟ್ ಹೋಗೋದ ಶಾಪ್ಗೆ.
A few moments later.
Straight ಹೋಗೋದು ನಮಾಜ್. ಈಗ ನಮಾಜಿಗೆ ಎಲ್ಲ ಹೊಂಟವಪ್ಪ ಅಂದ್ರೆ ಕಾನಲ್ಲಿ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಮೌಸ್ಮಾನಿ ದರ್ಗಾದ ಪಕ್ಕಕ್ಕ ನಾನು ಫ್ರೆಂಡ್.
जो अभी भी उसको फायदा देगा। तीन अमल ऐसा है हमारे जिस्म में कि पीने के लिए पानी की किल्लत है, वहां पर भी अगर जाकर के हम बोर करवा दे रहे हैं, वहां पर पानी सही तरबियत करें। सबसे पहले औलाद को इस्लामी तालीम जरूर दिलाइए। कोई भी आलिम दीन, कोई भी मौलाना, कोई भी तकरीर में आपको ये कहता नजर नहीं आएगा कि दुनियावी उलूम हासिल ना कीजिए। दुनियावी उलूम आप हासिल कीजिए, खूब हासिल कीजिए, ये भी आज हमारे लिए लाजिम ज़रूरी है, लेकिन दुनियावी उलूम से पहले।
सौ रुपये कितना?
सौ रुपए में तीन, तीन अत्तर एक सुरमा सौ लगा के देखो, लगा के देखो भैया, लेना नहीं लेना आपको। हल्के पूरे कपड़े को लगाइए।
हम्म इसमें एक लेक फिर जा तू,
एक लेक जाने को कौन सा लेक जाना?
कौन सा अच्छा रहता वो लेक जा। चलो स्ट्रेट चलेंगे इस shop.
A few minutes later.
Hi friends, well welcome back to my unfamous YouTube channel. ಈಗ ನಾವು ಬೇಲ್ಪುರಿ ತಿನ್ನಾಕ ಬಂದೇವಿ. Haveri ಅಂಡ್ ಶಿವ ಶಿವಶಕ್ತಿ ಪ್ಯಾಲೇಸ್ ಹತ್ರ ಆಪೋಸಿಟ್ ಐತಿ ಶಾಪ್. ಬೇಲ್ಪುರಿ ತಿನ್ನಾಕ ನಾನು ನಮ್ಮ ಫ್ರೆಂಡ್ ಇಲ್ಲಿ ಬಂದೇವೆ. ಈಗ ಸರ್ವ್ ಮಾಡ್ತಾರೆ. ಟೇಸ್ಟ್ ತಿಂದು ಹೆಂಗೈತೆ ಅಂತ ಹೇಳ್ತೇನೆ ನೋಡ್ರಿ ನಿಮ್ಗೆ.
इसमें क्या एक मालूम बैग रखा।
ಮೇಲೆ ಏನು ಫೈನಲಿ ಬಂತು ನಮ್ದು ಬೇಲ್ಪುರಿ. ಹೋಗಿ ಬೇಲ್ಪುರಿಗೆ ಕೌನ್ ಸಾ ಹಾ ದಹಿ ಪುರಿ ವಾಯ.
दही पूरी। तू स्विच ऑफ करे दे।
ಹಾ ಬಂತೀಗ ಚೆಕ್ ಮಾಡೋಣ. इसमें डालना बस.
ಮಸ್ತ್ ಐತಿ.
ಹ್ಮ್ ಸ್ವಲ್ಪ ಖಾರ ಜಾಸ್ತಿ ಸ್ವೀಟ್ ಮಾಡ್ಯಾನ, ಸ್ವಲ್ಪ ಖಾರ ಜಾಸ್ತಿ ಬೇಕಾಗಿತ್ತು, ಸ್ವೀಟ್ ಸ್ವಲ್ಪ ಜಾಸ್ತಿ ಆಗೈತಿ.
बंद करो।
ಇದು ಲೊಕೇಶನ್ ಬಂದ್ಬಿಟ್ಟು ಶಿವಶಕ್ತಿ ಪ್ಯಾಲೇಸ್ ಆಪೋಸಿಟ್. ಬಂದು ವಿಸಿಟ್ ಮಾಡ್ರಿ. ನನಗಂತೂ ತಿಂದ ಚಲೋ ಅನಿಸುತ್ತೆ, ನಿಮಗೆ ಏನು ಅನಿಸುತ್ತೆ ನಿಮ್ಗೆ ಬಿಟ್ಟದ್ದು ತಿಂದು ನೋಡ್ರಿ. ಈಗ ಸ್ಟೇಟ್ ಶಾಪ್ ಹೋಗೋದ, ಶಾಪ್ ಹೋಗಿ ಮನೆಗೆ ಹೋಗ್ಬಿಟ್ರೆ ಮುಗಿದೋಗುತ್ತೆ. ಅಲ್ಲೇ ಟೈಮ್ ಆಗೈತಿ. ನಮ್ಮ ಹಾವೇರಿಯಾಗ ಎಂಟು ಗಂಟೆ ಮ್ಯಾಗ ಮಾರ್ಕೆಟ್ ಡೌನ್. ಇದು ಮುಗಿಸ್ಕೊಂಡು ಸ್ಟೇಟ್ ಮನೆಗೆ ಹೋಗ್ತಾರೆ.